ಹಾಗೆಲ್ಲರಿಗೂ ಕೇಳಿಸಿತೆ ನನ್ನ ಧ್ವನಿ ಕಥೆಯ ಎರಡನೇ ಭಾಗ ಇಲ್ಲೇ ಮುಂದುವರಿಯುವುದು. ಮೊದಲನೇ ಭಾಗ ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ. ಆ ಕಥೆಯನ್ನ ಓದಿದ ನಂತರ ಈ ಕಥೆಯನ್ನ ಓದಿ. ಹಾಗಾದ್ರೆ ಕಥೆಯನ್ನ ಶುರು ಮಾಡುವ. ಓ ನೀವಾ, ಅದೇನು ಮತ್ತೆ ಬಂದ್ರಿ ಎಂದಳು ಶಲ್ಮಳಿ. ಅಲ್ಲರಿ, ಅದೇನು ಉದ್ದದ ಒಗಟು ಹೇಳಿದ್ರಲ್ಲ, ಅದರ ಉತ್ತರ ಕಂಡು ಹಿಡಿದುಕೊಂಡು ಬಂದಿದ್ದೀನಿ. ಆದರೆ ಅದು ನಿಮ್ಮ ಹೆಸರ, ಅದ್ಯಾಗೆ ಸಾಧ್ಯ ಎಂದ ದಿಗಂತ್. ಏನದು, ಏನು ಉತ್ತರ ಸಿಕ್ತು ಹೇಳಿ ನೋಡೋಣ, ನನ್ನ ಹೆಸರು ಹೇಳಿ ಎಂದಳು ಶಲ್ಮಳಿ. ಅದು ಮುರುಗಮ್ಮ ಅಂತ ನಿಮ್ಮ ಹೆಸರ ಎಂದು ಅನುಮಾನದಿಂದಲೇ ಹೇಳಿದ ದಿಗಂತ್. ಆಹಾಹಾ, ಏನು ಮುರುಗಮ್ಮ, ಈ ತರದ ಹೆಸರು ಇರುತ್ತಾ? ನಾನು ಇದೇ ಮೊದಲ ಬಾರಿ ಕೇಳಿದ್ದು ಎಂದು ನಗಾಡತೊಡಗಿದಳು ಶಲ್ಮಳಿ. ಹಾಗಾದ್ರೆ ನೀವು ಹೇಳಿದ ಒಗಟಿನ ಉತ್ತರ ಮುರುಗದ ಮರ ಅಲ್ವಾ, ಕೆಂಪು ಮುರುಗ ಅಲ್ವಾ ಎಂದ ದಿಗಂತ್. ಹೌದು, ಉತ್ತರ ಸರಿಯಾಗಿದೆ ಎಂದಳು ಶಲ್ಮಳಿ. ಹಾಗಾದ್ರೆ ನಿಮ್ಮ ಹೆಸರು ಏನು ಎಂದ ದಿಗಂತ್. ಕೆಂಪು ಮುರುಗದ ಮರಕ್ಕೆ ಸಂಸ್ಕೃತದಲ್ಲಿ ಏನಂತಾರೆ ಗೊತ್ತಾ ಎಂದು ಕೇಳಿದಳು ಶಲ್ಮಳಿ. ಶಲ್ಮಲಿ ಮಾತನ್ನ ಕೇಳಿದ ದಿಗಂತ್ ತಡ ಮಾಡದೆ ತನ್ನ ಕೈಯಲ್ಲಿದ್ದ ಮೊಬೈಲ್ನಲ್ಲಿ ಕೆಂಪು ಮುರುಗದ ಮರಕ್ಕೆ ಸಂಸ್ಕೃತದಲ್ಲಿ ಏನಂತಾರೆ ಎಂಬ ಮಾಹಿತಿಯನ್ನ ಹುಡುಕಿದ. ಶಲ್ಮಲಿ, ನಿಮ್ಮ ಹೆಸರು ಬಹಳ ಚೆನ್ನಾಗಿದೆ ಎಂದ ದಿಗಂತ್. ದಿಗಂತನ ಮಾತಿಗೆ ಮುಗುಳ್ನಕ್ಕ ಶಲ್ಮಲಿ, ನೀವು ತಿರುಗಿ ಬಂದಿದ್ದ ಕೆಲಸ ಮರಿಬೇಡಿ ಮತ್ತೆ ಎಂದಳು. ಹೌದು, ನಾನು ನನ್ನ ಕಾರಿನ ಕೀ ಇಲ್ಲೇ ಬಿಟ್ಟಿದ್ದೆ, ಅದನ್ನು ತೆಗೆದುಕೊಂಡು ಹೋಗಲಿಕ್ಕೆ ಬಂದೆ, ಕುರ್ಚಿಯ ಪಕ್ಕದಲ್ಲಿ ಇಟ್ಟಿದ್ದೀನಿ ಎಂದ ದಿಗಂತ್. ದಿಗಂತ್ ಹೇಳಿದ ಜಾಗದಿಂದ ಕಾರಿನ ಕೀ ತೆಗೆದುಕೊಳ್ಳಲು ಹೋದ ಶಲ್ಮಲಿ ಕಿಟಾರನೆ ಕಿರುಚಿದಳು. ಯಾಕ್ರೆ ಏನಾಯ್ತು ಎನ್ನುತ್ತಾ ಬಂದ ದಿಗಂತ್. ಶಾಲು ಏನಾಯ್ತಮ್ಮ ಎಂದು ಗಾಬರಿಯಿಂದ ಬಂದರು ಅಜ್ಜಿ. ಕಣ್ಮುಚ್ಚಿಕೊಂಡಿದ್ದ ಶಲ್ಮಲಿ ಕೀ ಇಟ್ಟಿದ್ದ ಜಾಗದ ಕಡೆ ಬೆರಳು ತೋರಿಸಿ ನಡುಗುತ್ತಿದ್ದಳು. ಅತ್ತ ನೋಡಿದ ದಿಗಂತ್ ಜೋರಾಗಿ ನಕ್ಕು ಬಿಟ್ಟ. ಓ, ಅಲ್ಲಿ ಒಂದು ಸತ್ತು ಬಿದ್ದಿದೆ ಅಷ್ಟೇ ತಾನೇ ಎಂದು ಅವನು ಹಳ್ಳಿಯನ್ನ ಪಕ್ಕಕ್ಕೆ ಸರಿಸಿ ತನ್ನ ಕೀಯನ್ನ ತೆಗೆದುಕೊಂಡ. ಅಜ್ಜಿ ಅಲ್ಲಿ ಎಂದಳು ಶಲ್ಮಳಿ. ಅದು ನನ್ನ ಮೊಮ್ಮಗಳಿಗೆ ಹಳ್ಳಿ ಎಂದರೆ ಬಹಳ ಭಯ, ಹಾಗಾಗಿ ಅವಳು ಕಿರುಚಿದಳು ಎಂದು ತುಂಗಮ್ಮನಿಗೂ ಮನದಲ್ಲಿಯೂ ಸ್ವಲ್ಪ ಆತಂಕವಾಯಿತು. ಹೀಗೆ ಕೆಲವು ನಿಮಿಷಗಳ ಹಿಂದೆ ಇಟ್ಟ ಕೀಯ ಬಳಿ ಅದು ಹೇಗೆ ಸತ್ತು ಹೋದ ಅಲ್ಲಿ ಇರಲಿಕ್ಕೆ ಸಾಧ್ಯ ಎಂದುಕೊಂಡರು. ತುಂಗಮ್ಮನವರಿಗೂ ಶಲ್ಮಲಿಗೂ ಮತ್ತೆ ನಾಳೆ ಬರುವುದಾಗಿ ಹೇಳಿ ದಿಗಂತ್ ಹೊರಟು ಹೋದ. ನಾನು ಆ ಹಳ್ಳಿಯನ್ನ ಹೊರಗೆ ಹಾಕುತ್ತೇನೆ, ನೀನು ಆತಂಕ ಪಡಬೇಡ, ಒಳಗೆ ಹೋಗು, ಹಲಸಿನ ಸೋಲೆಗಳು ಬೆಂದಿವೆಯಾ ನೋಡು ಎಂದರು ತುಂಗಮ್ಮ. ಬೆಂದ ಹಲಸಿನ ಸೋಲೆಗಳನ್ನ ಖಾರದ ಪುಡಿ ಹಾಗೂ ಉಪ್ಪು ಹಾಕಿ ರುಬ್ಬಿ ಹಪ್ಪಳದ ಹಿಟ್ಟನ್ನ ತಯಾರಿಸಲು ಹಾಗೆ ಅದನ್ನ ತಯಾರಿಸುವ ವಿಡಿಯೋವನ್ನ ಮಾಡಿಕೊಳ್ಳಲು ಶಲ್ಮಲಿ ಒಳಗೆ ಹೋದಳು. ತುಂಗಮ್ಮ ಯಂತ್ರಿಕವಾಗಿ ಕೆಲಸವನ್ನೇನೋ ಮಾಡುತ್ತಿದ್ದರು. ಆದರೆ ಅದೇಕೋ ಬೆಳಗಿನಿಂದ ನಡೆದ ಘಟನೆಗಳು ಅವರನ್ನ ಆತಂಕಕ್ಕೆ ದೂಡಿತ್ತು. ಬಿಸಿ ಬಿಸಿಯಾಗಿ ತಯಾರಾದ ಹಪ್ಪಳದ ಹಿಟ್ಟನ್ನು ಬಾಳೆ ಎಲೆಗಳ ಮಧ್ಯೆ ಇಟ್ಟು ಅಚ್ಚಿನಲ್ಲಿ ಒತ್ತಿ ಬಿಸಿಲಿಗೆ ಒಣ ಹಾಕುತ್ತಿದ್ದರು ಗಿರಿಜಾ ಹಾಗೂ ಶಲ್ಮಲಿ. ಹಲಸಿನ ಹಪ್ಪಳಕ್ಕೆ ಅದೆಂತ ರುಚಿ ಅಲ್ವಾ? ಅದು ಹಸಿ ಹಿಟ್ಟಿನ ರೂಪದಲ್ಲಿದ್ದಾಗಲೂ ಬಿಸಿಲಿನ ಅರ್ಧ ಒಣಗಿದಾಗಲೂ ಪೂರ್ತಿ ಒಣಗಿ ಕರಿದಾಗಲೂ ಒಂದೊಂದು ರೀತಿಯ ರುಚಿ ನೀಡುತ್ತದೆ ಎಂದಳು ಗಿರಿಜಾ. ಹೌದು, ನೀನು ಇದನ್ನೆಲ್ಲ ನೆನಪಿಸಿದ್ದು ಒಳ್ಳೆಯದಾಯ್ತು. ನನ್ನ ವೀಕ್ಷಕರಿಗೆ ಎಲ್ಲಾ ಮಾಹಿತಿಯನ್ನ ಹೇಳ್ತೀನಿ ಎಂದಳು ಶಲ್ಮಳಿ. ಈ ಮಾಹಿತಿ ಎಲ್ಲರಿಗೂ ಗೊತ್ತಿರುವುದೇ ಅಲ್ವಾ ಎಂದಳು ಗಿರಿಜಾ. ಇಲ್ಲ ಗಿರಿಜಾ, ಸ್ವತಃ ನನಗೆ ಹಲಸಿನ ಹಪ್ಪಳದ ಬಗ್ಗೆ ಗೊತ್ತೇ ಇರಲಿಲ್ಲ. ಎಲ್ಲೋ ಒಂದೆರಡು ಬಾರಿ ತಿಂದಿದ್ದೆ. ಇಲ್ಲಿ ಬಂದ ನಂತರವೇ ಇದರ ಬಗ್ಗೆ ಇಷ್ಟೆಲ್ಲ ತಿಳಿದಿದ್ದು ಎಂದಳು ಶಲ್ಮಳಿ. ಪಕ್ಕದ ಮನೆ ಕೊಂಡವರರು ಬಂದಿದ್ರಾ ಎಂದು ವಿಚಾರಿಸಿದರು ಗಿರಿಜಾ. ಹೌದು, ಅಪ್ಪ, ಅಮ್ಮ, ಮಗ ಎಲ್ರೂ ಬಂದಿದ್ರು ಎಂದಳು ಶಲ್ಮಳಿ. ಅವರು ಆ ಮನೆಯನ್ನ ಯಾಕಾದ್ರೂ ಕೊಂಡುಕೊಂಡರು, ಅಲ್ಲಿ ಅವರಿಗೆ ಇರಕ್ಕಾಗೋದು ಅನುಮಾನವೇ ಎಂದಳು ಗಿರಿಜಾ. ಯಾಕೆ ಹಾಗ್ಯಾಕೆ ಹೇಳ್ತೀರಿ ಎಂದಳು ಶಲ್ಮಳಿ. ಬೆಳಗ್ಗೆನೆ ಅಮ್ಮ ಕತೆ ಹೇಳಿಲ್ಲವೇ? ಅಲ್ಲಿ ಅನೇಕರು ಭೂತ ನೋಡಿದ್ದೇವೆ ಅಂತ ಹೇಳ್ತಾರೆ ಎಂದಳು ಗಿರಿಜಾ. ಅದೆಲ್ಲ ಸುಳ್ಳು ಗಿರಿಜಾ, ಅದೆಲ್ಲ ನಮ್ಮ ಮನದ ಭಾವನೆ ಅಷ್ಟೇ. ಭೂತ ಪ್ರೇತ ಇದನ್ನೆಲ್ಲ ನಾನು ನಂಬಲ್ಲ ಎಂದಳು ಶಲ್ಮಳಿ. ಏನು ಏನ್ ಮಾತಾಡ್ತಾ ಇದ್ದೀರಾ ಎಂದು ಒಳಗಿನಿಂದ ಬಂದರು ತುಂಗಮ್ಮ. ಅಜ್ಜಿ ಅದು, ಅಕ್ಕ ದಯವಿಟ್ಟು ಸುಮ್ಮನಿರಿ, ಅಮ್ಮಂಗೆ ಆ ವಿಷಯ ಮಾತನಾಡಿದರೆ ಇಷ್ಟ ಆಗೋಲ್ಲ, ದಯವಿಟ್ಟು ಏನೂ ಹೇಳಬೇಡಿ ಎಂದು ಬೇಡಿಕೊಂಡಳು ಗಿರಿಜಾ. ಅಜ್ಜಿ ಎಷ್ಟು ಹಪ್ಪಳಗಳಾಗಿವೆ ಅಂತ ಎಣಿಸ್ತಾ ಇದ್ವಿ ಎಂದಳು ಶಲ್ಮಳಿ. ಅಂದಿನ ಇಡೀ ದಿನ ಹಲಸಿನ ಹಪ್ಪಳ ಮಾಡುವುದರಲ್ಲಿ ಕಳೆಯಿತು. ದಣಿದಿದ್ದ ಅಜ್ಜಿ ಮೊಮ್ಮಗಳು ಬೇಗನೆ ಊಟ ಮಾಡಿ ಮಲಗಿದರು. ದಿನಾಲು ಮಲಗಿದ ಮೇಲೂ ಸುಮಾರು ಹೊತ್ತು ಮಾತನಾಡುತ್ತಾ ಇರುತ್ತಿದ್ದ ಶಲ್ಮಳಿಗೆ ಅಂದು ದಣಿವಿಗೆ ಬೇಗನೆ ನಿದ್ದೆ ಹತ್ತಿತ್ತು. ತುಂಗಮ್ಮನವರದು ಅದೇ ಕತೆ. ತುಂಗ ತುಂಗ, ನನ್ನ ನಿಜವಾದ ಕತೆ ಏನು ಗೊತ್ತಾ? ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಬಾ, ನನ್ನ ಬಳಿ ಬಾ, ನನ್ನ ಕತೆ ಕೇಳು ಬಾ, ಬಾ ತುಂಗ. ಇಲ್ಲ, ನಾನು ಬರಲ್ಲ, ನನ್ನನ್ನ ಬಿಟ್ಟು ಬಿಡಿ ಎಂದು ಜೋರಾಗಿ ಗಿರಿಜುತ್ತಾ ಎದ್ದು ಕುಳಿತ ತುಂಗಮ್ಮ ಬೆವರಿದ್ದರು. ಅಜ್ಜಿ ಪರಿಸ್ಥಿತಿಯನ್ನು ನೋಡಿ ಗಾಬರಿಯಾದಳು ಶಲ್ಮಳಿ. ಅಜ್ಜಿ ಏನಾಯ್ತು, ಕೆಟ್ಟ ಕನಸು ಬಿತ್ತ? ತಗೊಳ್ಳಿ ನೀರು ಕುಡೀರಿ ಎಂದಳು ಶಲ್ಮಳಿ. ಅದು ಭಾಗೀರಥಿ ಭಾಗೀರಥಿ ಬಂದಿದ್ದರು. ಕೆಂಪು ಸೀರೆ ಉಟ್ಟು ಮುಖನೇ ತೋರಿಸಲಿಲ್ಲ. ನನ್ನೆದುರು ಕುಳಿತರು. ತನ್ನ ಕತೆ ಹೇಳ್ತೀನಿ ಅಂತ ನನ್ನನ್ನ ಕರೆದರು. ಶಾಲು, ನನಗೆ ಬಹಳ ಭಯ ಆಗ್ತಾ ಇದೆ ಎಂದು ಶಲ್ಮಳಿಯ ಕೈಯನ್ನು ಹಿಡಿದುಕೊಂಡರು ತುಂಗಮ್ಮ. ಅಜ್ಜಿ ಗಾಬರಿ ಆಗಬೇಡಿ, ನೀವು ಬೆಳಿಗ್ಗೆ ನಮಗೆ ಕತೆ ಹೇಳಿದ ಮೇಲೆ ಬಹುಶಃ ಅದೇ ಗುಂಗಿನಲ್ಲಿ ಇದ್ರಿ, ಹಾಗಾಗಿ ಅದು ನಿಮ್ಮ ಕನಸಲ್ಲಿ ಬಂದಿದೆ ಅಷ್ಟೇ. ನಾನು ಇಲ್ಲೇ ನಿಮ್ಮ ಪಕ್ಕದಲ್ಲಿ ಇದ್ದೀನಿ, ನೀವೀಗ ಮಲಗಿಕೊಳ್ಳಿ ಎಂದಳು ಶಲ್ಮಳಿ. ಇನ್ನೇನು ಅಜ್ಜಿ ಮೊಮ್ಮಗಳು ಮಲಗಬೇಕು ಎಂದುಕೊಳ್ಳುವಾಗ ಹಿತ್ತಲ ಬಾಗಿಲು ಆಗಲೇ ತೆಗೆದು ಬಾಗಿಲನ್ನು ತೆರೆದು ಮತ್ತೆ ಮುಚ್ಚಿದ ಶಬ್ದವಾಯಿತು. ಈ ರೀತಿ ಹಿಂಬಾಗಿಲಲ್ಲಿ ಯಾರು ಬಂದಿರಬಹುದು ಎಂದಳು ಶಲ್ಮಳಿ. ಅವಳೇ ಅವಳೇ ಬಂದವಳು, ತಿರುಗಿ ಹೋಗಿದ್ದಾಳೆ ಅಷ್ಟೇ ಎಂದು ನಡುಗುವ ಸ್ವರದಲ್ಲಿ ನುಡಿದರು ತುಂಗಮ್ಮ. ಸಾಧ್ಯವೇ ಇಲ್ಲ, ನಾನು ಇದನ್ನೆಲ್ಲ ನಂಬುವುದಿಲ್ಲ, ನಾನು ಒಮ್ಮೆ ನೋಡಿ ಬರ್ತೇನೆ ಎಂದಳು ಶಲ್ಮಳಿ. ನೀನು ದಯವಿಟ್ಟು ಹೋಗ್ಬೇಡ, ನನಗೆ ಗೊತ್ತು ಅದು ಅದು ಎಂದರು ತುಂಗಮ್ಮ. ಅಜ್ಜಿ ನೀವು ಧೈರ್ಯವಾಗಿರಿ, ನಾನೀಗ ಬರ್ತೀನಿ ಎಂದ ಶಲ್ಮಳಿ ತುಂಗಮ್ಮನವರ ಪ್ರತಿಕ್ರಿಯೆಗೂ ಕಾಯದೆ ಹಿತ್ತಲ ಬಾಗಿಲ ಕಡೆ ಹೋದಳು. ಹಿತ್ತಲ ಬಾಗಿಲು ಅರೆ ತೆರೆದಿತ್ತು. ನಾವು ಬಾಗಿಲು ಹಾಕಲಿಕ್ಕೆ ಬರುತ್ತಿದ್ದೇವೆ, ಬಹುಶಃ ಬೆಕ್ಕು ಬಾಗಿಲನ್ನು ತಳ್ಳಿ ಹೊರಗೆ ಹೋಗಿರಬೇಕು, ಹಾಗಾಗಿ ನಮಗೆ ಬಾಗಿಲ ಸದ್ದು ಕೇಳಿಸಿತು ಎಂದುಕೊಂಡ ಶಲ್ಮಳಿ ಬಾಗಿಲನ್ನ ಭದ್ರವಾಗಿ ಮುಚ್ಚಿ ಬಂದಳು. ಅಜ್ಜಿ ಅದು ಬೇರೇನೂ ಅಲ್ಲ, ಹಿತ್ತಲ ಬಾಗಿಲ ಆಗಲಿ ಹಾಕಿರಲಿಲ್ಲ, ಬಹುಶಃ ಬೆಕ್ಕು ಬಾಗಿಲು ತಳ್ಳಿ ಬಂದಿರಬೇಕು. ಇಲ್ಲ ಅಂದ್ರೆ ಗಾಳಿಗೂ ಬಾಗಿಲು ಸದ್ದಾಗಿರಬಹುದು. ನೀವು ಸುಮ್ಮನೆ ಏನೆಲ್ಲ ಕಲ್ಪಿಸಿಕೊಂಡು ಭಯ ಬಿದ್ದಿರಿ ಎಂದಳು. ಇಲ್ಲ, ನನಗೆ ಚೆನ್ನಾಗಿ ನೆನಪಿದೆ. ನಾನು ಬಾಗಿಲು ಭದ್ರವಾಗಿ ಮುಚ್ಚಿ ಬಂದಿದ್ದೆ. ನನಗೆ ಖಂಡಿತ ನೆನಪಿದೆ ಎಂದರು ತುಂಗಮ್ಮ. ಇಲ್ಲಜ್ಜಿ, ನಾನು ಹೋದಾಗ ಬಾಗಿಲು ತೆರೆದಿತ್ತು. ಬಹುಶಃ ನಿನಗೆ ಮರೆತಿರಬಹುದು ಎಂದಳು ಶಲ್ಮಳಿ. ನನಗೆ ವಯಸ್ಸಾಗಿರಬಹುದು ಮಗು, ಆದರೆ ನಾನು ನಿನ್ನೆ ರಾತ್ರಿ ಬಾಗಿಲು ಹಾಕಿದ್ದು ಚೆನ್ನಾಗಿ ನೆನಪಿದೆ ಎಂದರು ತುಂಗಮ್ಮ. ಅಲ್ಲಜ್ಜಿ, ನೀನು ಹೇಳುವ ಹಾಗೆ ಪ್ರೇತ ಬಂದಿದ್ದರೆ ಅದಕ್ಕೆ ಬಾಗಿಲು ತೆಗೆಯುವುದು ಮನೆಯೊಳಗೆ ಬರಲಿಕ್ಕೆ ಸಾಧ್ಯವಿದೆ ಅಲ್ವೇ? ಅದೇಕೆ ಮನೆ ಬಾಗಿಲು ತೆಗೆದು ಒಳಗೆ ಬರಬೇಕು ಎಂದು ಪ್ರಶ್ನಿಸಿದಳು. ಕೆಲವೊಮ್ಮೆ ಅವು ತಾವು ಬಂದಿದ್ದೇವೆ ಅನ್ನುವ ಮಾಹಿತಿಯನ್ನ ಕೊಡಲಿಕ್ಕಾಗಿಯೇ ಈ ರೀತಿಯ ಸುಳಿವನ್ನ ಬಿಟ್ಟು ಹೋಗುತ್ತವೆ ಎಂದರು ತುಂಗಮ್ಮ. ನಂಗಂತೂ ಸ್ವಲ್ಪವೂ ನಂಬಿಕೆ ಬರುತ್ತಿಲ್ಲ. ನಾನು ಇವೆಲ್ಲ ನಂಬುವುದಿಲ್ಲ. ವೈಜ್ಞಾನಿಕವಾಗಿ ನೋಡಿದರೆ ಇದೆಲ್ಲ ಸುಳ್ಳು ಎಂದು ಗೊತ್ತಾಗುತ್ತದೆ. ಇದೆಲ್ಲ ಬರೀ ಭ್ರಮೆ ಎಂದಳು ಶಲ್ಮಳಿ. ವಿಜ್ಞಾನಕ್ಕೆ ತಿಳಿಯದ, ತರ್ಕಕ್ಕೆ ನಿಲುಕದ ಅನೇಕ ವಿಚಾರಗಳಿವೆ. ಅವು ನಮ್ಮ ಅನುಭವಕ್ಕೆ ಬಂದರೆ ಮಾತ್ರ ಗೊತ್ತಾಗುತ್ತದೆ ಎಂದು ಬೇಸರದಿಂದ ಹೇಳಿದರು ತುಂಗಮ್ಮ. ಬೇಸರದಲ್ಲಿದ್ದ ಅಜ್ಜಿಗೆ ನೋವು ಮಾಡಲು ಇಚ್ಛಿಸಿದ ಶಲ್ಮಳಿ ಮುಂದೆ ವಾದ ಮಾಡಲಿಲ್ಲ. ಅದಾಗ್ಲೇ ಭಯದಲ್ಲಿದ್ದ ಅಜ್ಜಿಗೆ, ಇರಲಿ, ನಾಳೆಯಿಂದ ಮಲಗೋ ಮುನ್ನ ಇಬ್ಬರು ಬಾಗಿಲನ್ನ ಸರಿಯಾಗಿ ಭದ್ರಪಡಿಸಿದ್ದೀವಾ ಅಂತ ನೋಡಿಕೊಳ್ಳೋಣ. ಈಗ ಮಲಗಿ ಅಜ್ಜಿ ಎಂದಳು. ಶಾಲು, ನನಗೊಂದು ಮಾತು ಕೊಡು. ನಿನ್ನ ಮದುವೆಯಾಗದಿದ್ದರೆ ನಾನು ನೆಮ್ಮದಿಯಾಗಿ ಕಣ್ಮುಚ್ಚಲು ಸಾಧ್ಯವಿಲ್ಲ. ಯಾವುದಾದ್ರೂ ಒಳ್ಳೆಯ ಹುಡುಗ ಸಿಕ್ಕರೆ ನೀನು ಮದುವೆ ಮಾಡಿಕೊಳ್ಳುತ್ತೀಯಾ ಅಲ್ವಾ? ದಯವಿಟ್ಟು ಒಪ್ಪಿಕೋ ಎಂದರು ತುಂಗಮ್ಮ. ಅಜ್ಜಿ, ಈಗ ಆ ಮಾತು ಯಾಕೆ? ಬಹಳ ರಾತ್ರಿಯಾಗಿದೆ. ನೀನು ಈಗ ಮಲಗು. ನಾನು ನೆಮ್ಮದಿಯಾಗಿದ್ದೀನಿ. ನನಗೆ ಯಾವುದೇ ತೊಂದರೆ ಇಲ್ಲ ಎಂದಳು ಶಲ್ಮಲಿ. ನೀನು ನೆಮ್ಮದಿಯಾಗಿಲ್ಲ, ನೆಮ್ಮದಿಯ ಮುಖವಾಡವನ್ನ ಧರಿಸಿದ್ದೀಯ. ನಿನ್ನದು ಇನ್ನೂ ಸಣ್ಣ ವಯಸ್ಸು. ಈಗಲೇ ದೊಡ್ಡ ನಿರ್ಧಾರಗಳನ್ನ ಮಾಡಬೇಡ. ಒಬ್ಬರೇ ಜೀವನ ನಡೆಸುವುದು ಅಷ್ಟು ಸುಲಭವಲ್ಲ ಮಗು. ನಿನಗೂ ಒಳ್ಳೆಯ ಜೊತೆಗಾರ ಸಿಗಲಿ ಎಂದರು ತುಂಗಮ್ಮ. ಆ ಸಮಯ ಬಂದಾಗ ನೋಡೋಣ. ಈಗ ಬೇರೆ ಏನು ಯೋಚಿಸದೆ ಸುಮ್ಮನೆ ಕಣ್ಣು ಮುಚ್ಚಿ ಮಲಗಿಕೊಳ್ಳಿ ಎಂದಳು ಶಲ್ಮಳಿ. ಸೂರ್ಯನ ಬಂಗಾರದ ಕಿರಣಗಳು ಕಿಟಕಿಯನ್ನ ಹಾದು ಕೋಣೆಯನ್ನ ಪ್ರವೇಶಿಸಿತು. ಒಮ್ಮೆಲೆ ತುಂಗಮ್ಮನವರಿಗೆ ಎಚ್ಚರವಾಯಿತು. ಅರೆ, ನಾನು ಅದೆಷ್ಟು ಹೊತ್ತು ಮಲಗಿಬಿಟ್ಟೆ ಎಂದುಕೊಳ್ಳುತ್ತಾ ಹೊರಗೆ ಬಂದ ಅವರಿಗೆ ಕಂಡಿದ್ದು ತನ್ನ ಲ್ಯಾಪ್ಟಾಪ್ ಅನ್ನು ತೆರೆದು ಏನೋ ಕೆಲಸ ಮಾಡುತ್ತಿದ್ದ ಶಲ್ಮಳಿ. ಯಾಕೆ ನನ್ನನ್ನು ಎಬ್ಬಿಸಲಿಲ್ಲ? ಆಗಲೇ 7:30 ಗಂಟೆ ಆಗಿದೆ ಎಂದರು ತುಂಗಮ್ಮ. ಇರ್ಲಿ ಬಿಡಿ ಅಜ್ಜಿ, ರಾತ್ರಿ ಬಹಳ ಲೇಟಾಗಿ ನಿಮ್ಗೆ ನಿದ್ದೆ ಹತ್ತಿದೆ. ನೀವು ಸ್ವಲ್ಪ ಹೊತ್ತು ಮಲಗಲಿ ಅಂತಾನೆ ಎಬ್ಬಿಸಲಿಲ್ಲ ಎಂದಳು ಶಲ್ಮಲಿ. ಸರಿ, ತಿಂಡಿಗೆ ಏನು ಮಾಡಲಿ ಎಂದರು ತುಂಗಮ್ಮ. ನಾನು ಎಲ್ಲಾ ಮಾಡಿಟ್ಟಿದ್ದೀನಿ. ಬಾಗಿಲಿಗೆ ನೀರು ಹಾಕಿ ದೇವರ ಪೂಜೆಗೆ ಹೂ ಕೊಯ್ದು ಅಕ್ಕಿ ರೊಟ್ಟಿಗೆ ಇಟ್ಟು ಕಲಸಿಟ್ಟಿದ್ದೇನೆ. ಚಟ್ನಿ ಮಾಡಿಟ್ಟಿದ್ದೇನೆ. ಈಗ ನನ್ನ ವಿಡಿಯೋಗಳನ್ನ ಎಡಿಟ್ ಮಾಡ್ತಾ ಕೂತಿದ್ದೀನಿ ಎಂದಳು ಶಲ್ಮಲಿ. ಆಯ್ತು, ನಾನು ತಿಂಡಿ ಮಾಡ್ತೀನಿ, ನೀನು ನಿನ್ನ ಕೆಲಸ ಮುಗಿಸಿ ಬಾ ಎಂದರು ತುಂಗಮ್ಮ. ತುಂಗಮ್ಮ ಇಂದಿನ ದಿನದ ಬಗ್ಗೆ ಆಲೋಚಿಸುತ್ತಿದ್ದರು. ಭಾಗೀರಥಿ ಪ್ರೇತ ನನ್ನ ಕನಸಿನಲ್ಲಿ ಬಂದಾಗ ನಾನು ಹೆದರಿದ್ದೇನೋ ನಿಜ. ಆದರೆ ಅವರ ಧ್ವನಿಯಲ್ಲಿದ್ದ ದೃಢತೆ, ಅವರು ನನಗೆ ಯಾವುದೋ ಸತ್ಯವನ್ನ ಹೇಳಬಯಸಿದ್ದರು ಅಂತ ಅನಿಸಿತು. ನಾವು ತಿಳಿದುಕೊಳ್ಳದೆ ಇರೋ ಸತ್ಯ ಏನಿರಬಹುದು ಎಂದು ಒಮ್ಮೆ ಅನಿಸಿದರೆ ಇನ್ನೊಮ್ಮೆ ಸತ್ಯ ಏನಾದರೂ ಇರಲಿ, ಯಾಕೋ ಇಲ್ಲಿ ಇರುವುದು ಅಷ್ಟು ಸುರಕ್ಷಿತವಲ್ಲ ಅನಿಸ್ತಾ ಇದೆ. ಮೊದಲೇ ಶಾಲು ನನ್ನ ಮಾತು ಕೇಳುವುದಿಲ್ಲ. ಯಾಕೆ ಒಂದು 4 ದಿನ ನನ್ನ ತಮ್ಮನ ಮನೆಗೆ ಹೋಗಿ ಬರಬಹುದು ಇಲ್ಲ? ಅದೇ ಸರಿ, ಒಂದು 4 ದಿನ ತಮ್ಮನ ಮನೆಗೆ ಹೋಗಿ ಬರೋಣ. ಅಲ್ಲಿಯವರೆಗೆ ಇಲ್ಲಿಯ ಪರಿಸ್ಥಿತಿ ಶಾಂತವಾಗಿರಬಹುದು ಎಂದು ನಿರ್ಧರಿಸಿದ ಮೇಲೆ ತುಂಗಮ್ಮನವರಿಗೆ ಸ್ವಲ್ಪ ನೆಮ್ಮದಿಯಾಯಿತು. ತಿಂಡಿ ತಿನ್ನಲು ಒಳಗೆ ಬಂದ ಮೊಮ್ಮಗಳಿಗೆ ತುಂಗಮ್ಮ, ಶಾಲು ನನ್ನ ತಮ್ಮ ಅನೇಕ ದಿನಗಳಿಂದ ಅವರ ಮನೆಗೆ ಬರುವಂತೆ ಕರೆಯುತ್ತಿದ್ದಾನೆ. ನಾವು ಯಾಕೆ ಒಂದು 4 ದಿನ ಅಲ್ಲಿ ಹೋಗಿ ಇರಬಾರದು? ನನಗೇಕೋ ಬಹಳ ಹೋಗುವ ಮನಸ್ಸಾಗಿದೆ ಎಂದರು ತುಂಗಮ್ಮ. ಆಯ್ತು, ಖಂಡಿತ ಹೋಗೋಣ ಎಂದು ಒಂದೇ ಮಾತಿಗೆ ಒಪ್ಪಿದಳು ಶಲ್ಮಲಿ. ಇವತ್ತು ಮಧ್ಯಾಹ್ನ ಊಟ ಮುಗಿಸಿ ಹೊರಟೇ ಬಿಡೋಣ ಎಂದರು ತುಂಗಮ್ಮ. ತುಂಗಮ್ಮನ ಮಾತಿಗೆ ಒಪ್ಪಿಗೆ ಸೂಚಿಸಿದಳು ಮೊಮ್ಮಗಳು. ಯಾರಿದ್ದೀರಿ ಮನೆಯಲ್ಲಿ ಎಂಬ ಧ್ವನಿ ಕೇಳಿ ಹೊರಗೆ ಬಂದಳು ಶಲ್ಮಲಿ. ಓ ನೀವಾ, ಬನ್ನಿ ಬನ್ನಿ ಎಂದು ದಿಗಂತನನ್ನ ಸ್ವಾಗತಿಸಿದಳು. ಏನಿವತ್ತು ಸೂರ್ಯ ಯಾವ ದಿಕ್ಕಿನಿಂದ ಹುಟ್ಟಿದ್ದಾನೆ? ನನಗೆ ಭರ್ಜರಿಯ ಮುಗುಳ್ನಗೆ ಸ್ವಾಗತ ಸಿಗ್ತಾ ಇದೆ ಎಂದು ತಮಾಷೆ ಮಾಡಿದ ದಿಗಂತ್. ನಾವು ಯಾವಾಗ್ಲೂ ಎಲ್ಲರನ್ನ ಮುಗುಳ್ನಗೆಯಿಂದಲೇ ಸ್ವಾಗತಿಸುವುದು, ಆದರೆ ಅವರು ಕದ್ದು ಮುಚ್ಚಿ ಯಾವ ಕೆಲಸವನ್ನ ಮಾಡಬಾರದು ಅಷ್ಟೇ ಎಂದಳು ಶಲ್ಮಲಿ. ಅಯ್ಯೋ, ನಾನು ಏನು ಕದ್ದು ಮುಚ್ಚಿ ಕೆಲಸ ಮಾಡಿಲ್ಲ, ಅವತ್ತು ನಿಮ್ಗೆ ಹೇಳಿಲ್ವಾ ಎಂದ ದಿಗಂತ್. ಇರ್ಲಿ ಬಿಡಿ, ಈಗ ಬಂದಿದ್ದು ಯಾಕೆ ಅಂತ ಹೇಳಿ ಎಂದಳು ಶಲ್ಮಲಿ. ನನಗೆ ಸ್ವಲ್ಪ ನೀರು ಬೇಕಾಗಿತ್ತು, ಬೆಳಗ್ಗೆ ಬರುವ ಗಾಡಿ ಗಡಿಬಿಡಿಯಲ್ಲಿ ಮರೆತು ಬಂದೆ ಎಂದ ದಿಗಂತ್. ನೀರು ಮಾತ್ರ ಯಾಕೆ, ತಿಂಡಿನೂ ತಿನ್ಕೊಂಡು ಹೋಗು ಎಂದ ತುಂಗಮ್ಮ ತಿಂಡಿ ಹಾಗೂ ನೀರಿನ ಲೋಟವನ್ನ ದಿಗಂತನ ಮುಂದಿಟ್ಟರು. ಅಯ್ಯೋ, ಇದೆಲ್ಲ ಬೇಡ, ನನ್ನ ತಿಂಡಿ ಆಗಿದೆ ಎಂದು ಸಂಕೋಚದಿಂದ ಹೇಳಿದ ದಿಗಂತ್. ಇರ್ಲಿ, ನೀನು ನಿಧಾನವಾಗಿ ತಿಂಡಿ ತಿನ್ನು, ಶಾಲು ಕಾಪಿ ಮಾಡಿಕೊಂಡು ಬಾ ಎಂದರು. ಅಲ್ಲ, ಒಂದು ಮಾತು ಕೇಳ್ತೀನಿ, ತಪ್ಪು ತಿಳಿಯಬೇಡಿ. ನಿಮ್ಗೆ ಆ ಮನೆಯಲ್ಲಿ ಏನಾದ್ರೂ ಅನುಭವ ಆಯ್ತೆ? ಅನುಭವನ? ಯಾವ ರೀತಿ ಅನುಭವ? ಹಳೆ ಮನೆ ಅಲ್ವಾ? ನನಗಂತೂ ಆ ಮನೆಯ ಒಳಗೆ ಹೋಗುತ್ತಿದ್ದ ಹಾಗೆ ರೋಮಾಂಚನವಾಯಿತು. ದೊಡ್ಡವರು ಬಾಳಿ ಬದುಕಿದ ಮನೆಯಂತೆ, ಮಹಾಸತಿಯೊಬ್ಬರ ಸಮಾಧಿ ಅಲ್ಲಿದೆ ಅಂತೆ. ಹೀಗೆ ಅವನ್ನೆಲ್ಲ ಕೇಳಿ ಬಹಳ ಸಂತೋಷವಾಗಿದೆ ಎಂದ ದಿಗಂತ್. ಆಗಲ್ಲ ನಾನು ಹೇಳಿದ್ದು. ಕಾಫಿ ತೆಗೊಳ್ಳಿ ಎಂದು ಶಲ್ಮಳಿಯ ಧ್ವನಿ ಕೇಳಿದ ದಿಗಂತ್ ಮುಖದಲ್ಲಿ ಮಂದಹಾಸ ಮೂಡಿತು. ಇನ್ನೇನು ಕಾಫಿ ಲೋಟವನ್ನು ದಿಗಂತ್ ಕೈಯಲ್ಲಿ ನೀಡಬೇಕು ಅಷ್ಟರಲ್ಲಿ ತೋಟದ ಕಡೆಯಿಂದ ದಡಾರ್ ಎಂಬ ಜೋರಾದ ಸದ್ದು ಕೇಳಿ ಮೂವರು ಬೆಚ್ಚಿಬಿದ್ದರು.
ತೋಟದಲ್ಲಿ ಆದ ಸದ್ದನ್ನ ಕೇಳಿ ಬೆಚ್ಚಿಬಿದ್ದ ಮೂವರು ತೋಟದ ಕಡೆ ಹೊರಟರು. ತುಂಗಮ್ಮನವರ ಎದೆ ಗಾಬರಿಯಿಂದ ಒಡೆದುಕೊಳ್ಳುತ್ತಿತ್ತು. ಆದಷ್ಟು ಬೇಗ ತಮ್ಮನ ಮನೆಗೆ ಹೋಗಬೇಕೆಂಬ ತಮ್ಮ ನಿರ್ಧಾರವನ್ನ ಗಟ್ಟಿ ಮಾಡಿಕೊಂಡರು. ತೋಟದ ತುದಿ ತಲುಪಿ ನೋಡಿದರೆ ತುಂಗಮ್ಮ ಹಾಗೂ ಚಂದ್ರಭಾಗ ಬಂಗಲೆಯ ತೋಟದ ಬೇಲಿಯ ಬಳಿ ಇದ್ದ ಹಳೆಯ ಸಂಪಿಗೆ ಮರವೊಂದು ಅಡ್ಡಕ್ಕೆ ಉರುಳಿ ಬಿದ್ದಿತ್ತು. ಛೆ, ಎಷ್ಟೊಳ್ಳೆ ಮರ ಅದು, ಹೇಗೆ ಬಿತ್ತು? ಹಳೆಯದಾದರೂ ಗಟ್ಟಿಯಾಗಿದ್ದ ಮರ ಎಷ್ಟು ಹೂವು ಬಿಡುತ್ತಿತ್ತು ಎಂದು ಬೇಸರದಿಂದ ಹೇಳಿದರು ತುಂಗಮ್ಮ. ಓ, ಸಂಪಿಗೆ ಮರ ಎಷ್ಟು ಹೂವು ಕೊಡುತ್ತಿತ್ತು, ಹೇಗೆ ಬಿದ್ದು ಹೋಯ್ತು ಎಂದಳು ಶಲ್ಮಲಿ. ನಾನು ಮದುವೆಯಾಗಿ ಬಂದಾಗಿನಿಂದಲೂ ಇದ್ದ ಮರ, ಅದೆಷ್ಟು ಹೂವು ನಮ್ಮ ಮನೆ ದೇವರ ಮುಡಿ ಏರಿದೆಯೋ ಅಷ್ಟು ಹೂವು ಕೊಟ್ಟ ಮರ ಇಂದು ಬಿದ್ದು ಹೋಗಿದೆ ಎಂದ ತುಂಗಮ್ಮ ಭಾವುಕರಾಗಿದ್ದರು. ಹೌದಲ್ಲ ಅಜ್ಜಿ, ತೋಟಕ್ಕೆ ಬಂದರೆ ಹೂವಿನ ಘಮಘಮ ವಾಸನೆ ಎಷ್ಟು ಸಂತೋಷ ನೀಡುತ್ತಿತ್ತು. ನಂಗಂತೂ ಸಂಪಿಗೆ ಹೂಗಳೆಂದರೆ ತುಂಬಾ ಇಷ್ಟ. ಛೇ, ಮರ ಬಿದ್ದೇ ಹೋಯ್ತಲ್ಲ ಎಂದು ಬೇಸರಿಸಿಕೊಂಡಳು ಶಲ್ಮಲಿ. ಒಂದು ಮರದ ಜೊತೆಗೆ ಇಷ್ಟು ಭಾವನಾತ್ಮಕ ಸಂಬಂಧ ಹೊಂದಿರುವುದನ್ನ ನೋಡಿ ದಿಗಂತ್ಗೆ ಅಚ್ಚರಿಯವಾಯಿತು. ಆಪ್ತರನ್ನ ಕಳೆದುಕೊಂಡಂತೆ ಮಾತನಾಡುತ್ತಿದ್ದ ಶಲ್ಮಲಿ ಹಾಗೂ ತುಂಗಮ್ಮನವರ ಕಂಡು ದಿಗಂತ್ ಈಗಲೂ ಇಂಥವರು ಇದ್ದಾರಲ್ಲ ಎಂದುಕೊಂಡ. ಅಲ್ಲಿ ಅಲ್ಲಿ ನೋಡು ಎಂದು ಗಾಬರಿಯಿಂದ ಮರದ ಕಡೆ ತೋರಿಸಿದರು ತುಂಗಮ್ಮ. ಏನು ಎಂಬಂತೆ ಅಚ್ಚರಿಯಿಂದ ಉರುಳಿಬಿದ್ದ ಮರದ ಕಡೆಗೆ ನೋಡಿದರು ಶಲ್ಮಲಿ ಹಾಗೂ ದಿಗಂತ್. ಅವರಿಗೆ ಅಲ್ಲಿ ಏನೂ ಕಾಣಲಿಲ್ಲ. ಯಾಕೆ ಅಜ್ಜಿ, ಏನಾಯ್ತು ಎಂದಳು ಶಲ್ಮಲಿ. ಅಲ್ಲಿ ಅಲ್ಲಿ ಆ ಮರದ ತುದಿಯಲ್ಲಿ ಕೆಂಪು ಕೆಂಪು ಬಣ್ಣ ಎಂದರು ತುಂಗಮ್ಮ. ತುಂಗಮ್ಮ ಬೆಟ್ಟು ಮಾಡಿದ ಕಡೆ ಹುಡುಕಿದಾಗ ಮರದ ತುದಿಗೆ ಕೆಂಪು ಬಣ್ಣದ ಸಣ್ಣ ಬಟ್ಟೆಯ ತುಂಡೊಂದು ರೆಂಬೆಗಳ ಮಧ್ಯೆ ಸಿಕ್ಕಿಕೊಂಡಿತ್ತು. ಈ ಬಟ್ಟೆ ನಾ ನೀವು ಹೇಳಿದ್ದು ಎಂದ ದಿಗಂತ್. ಹೌದು, ಅದೇ, ಅದನ್ನು ಮುಟ್ಟಬೇಡ ಎಂದರು ತುಂಗಮ್ಮ. ಅಜ್ಜಿ, ಇದು ಯಾವುದೋ ಹಳೆ ಬಟ್ಟೆ, ಗಾಳಿಯಲ್ಲಿ ಹಾರಿ ಮರಕ್ಕೆ ಸಿಕ್ಕಿಕೊಂಡಿರಬೇಕು, ಅದಕ್ಕೇಕೆ ಇಷ್ಟು ಭಯ ಎಂದ ದಿಗಂತ್. ಇದು ಹಳೆ ಬಟ್ಟೆ ಅನ್ನೋದು ನಿಜ, ಆದರೆ ಉಳಿದ ಯಾವ ಮಾತು ನಿಜವಲ್ಲ, ಅದು ಅವರೇ ಬಿಟ್ಟು ಹೋದ ಕುರುಹು ಎಂದು ನಡುಗು ಸ್ವರದಲ್ಲಿ ಹೇಳಿದರು ತುಂಗಮ್ಮ. ನೀವು ಏನು ಹೇಳ್ತಾ ಇದ್ದೀರಾ ಅಂತ ನನಗೆ ಒಂದೂ ತಿಳಿತಿಲ್ಲ. ಖಂಡಿತವಾಗಿಯೂ ಇದು ಯಾವುದೋ ಹಳೆಯ ಬಟ್ಟೆಯ ಚೂರು ಎಂದ ದಿಗಂತ್. ಸಾಲು ನದಿ ಮನೆಗೆ ಹೋಗೋಣ, ಇನ್ನು ತಡ ಮಾಡುವುದರಲ್ಲಿ ಅರ್ಥವಿಲ್ಲ, ಬೇಗ ಹೊರಡೋಣ ಎಂದು ಶಲ್ಮಲಿಗೆ ತಿಳಿಸಿದ ತುಂಗಮ್ಮ ಮನೆಯ ಕಡೆ ಹೊರಟರು. ಮನೆಯ ಕಡೆ ಹೋಗುತ್ತಿದ್ದ ಶಲ್ಮಲಿಯನ್ನ ನಿಲ್ಲಿಸಿದ, ನೀವು ಎಲ್ಲಿ ಹೋಗ್ತಾ ಇದ್ದೀರಿ ಎಂದ. ನಮ್ಮ ಅಜ್ಜಿಯ ತಮ್ಮ ಪಕ್ಕದ ಊರಿನಲ್ಲಿ ಇರುತ್ತಾರೆ, ಅಲ್ಲಿಗೆ ಒಂದು 4 ದಿನ ಹೋಗುತ್ತಿದ್ದೇವೆ. ನಾನು ನಿಮ್ಗೆ ಒಂದು ವಿಷಯ ಹೇಳೋಣ ಅಂತಾನೆ ಬಂದಿದ್ದೆ. ನಾನು ಕೆಲವು ದಿನದ ಮಟ್ಟಿಗೆ ಇಲ್ಲಿ ಬರಲಿಕ್ಕೆ ಆಗ್ತಾ ಇಲ್ಲ, ಅದನ್ನೇ ಹೇಳೋಣ ಅನ್ಕೊಂಡಿದ್ದೆ. ನೋಡಿದರೆ ನೀವು ಊರಿಗೆ ಹೊರಟಿದ್ದೀರಿ ಎಂದ ದಿಗಂತ್. ಸರಿ, ಹಾಗಾದ್ರೆ ಮತ್ತೆ ಭೇಟಿಯಾಗೋಣ ಎಂದಳು ಶಲ್ಮಲಿ. ಮತ್ತೆ ಭೇಟಿ ಆಗ್ತೀರಾ ತಾನೆ? ನಾನಂತೂ ಆ ದಿನಕ್ಕೆ ಬಹಳ ಕಾತುರದಿಂದ ಕಾಯುತ್ತೇನೆ ಎಂದ ದಿಗಂತ್. ದಿಗಂತರ ಮಾತನ್ನ ಕೇಳಿದ ಶಲ್ಮಲಿ ಏನೂ ಮಾತನಾಡದೆ ತಲೆ ತಗ್ಗಿಸಿ ಹೊರಟು ಹೋದಳು. ಅವಳ ಕನ್ನಲಿಗಳು ತುಂಬಿದ್ದು ದಿಗಂತನ ಗಮನಕ್ಕೂ ಬಂತು. ನಾನೇನು ತಪ್ಪಾಗಿ ಮಾತನಾಡಿದೆ, ಅವಳೇಕೆ ಏನೋ ಮಾತನಾಡದೆ ಭಾವುಕಳಾಗಿ ಹೊರಟು ಹೋದಳು ಎಂದು ಚಿಂತಿಸತೊಡಗಿದ ದಿಗಂತ್. ಶಾಲು, ಮಧ್ಯಾಹ್ನಕ್ಕೆ ಮೊಸರನ್ನ ಮಾತ್ರ ಊಟ ಮಾಡಿ ಹೊರಟು ಬಿಡೋಣ. ನೀನು ಅನ್ನಕ್ಕೆ ಇಡು, ಸ್ವಲ್ಪ ಕೆಲಸವಿದೆ, ಬೇಗ ಬಂದು ಬಿಡುತ್ತೇನೆ ಎಂದರು ತುಂಗಮ್ಮ. ಅಜ್ಜಿ, ಈ ಬಿಸಿಲಿನಲ್ಲಿ ಎಲ್ಲಿಗೆ ಹೋಗ್ತಾ ಇರೋದು? ಒಬ್ಬರೇ ಹೋಗಬೇಡಿ, ನಾನೂ ಬರ್ತೀನಿ ಎಂದಳು ಶಲ್ಮಲಿ. ಬೇಡ, ನಾನು ಒಬ್ಬಳೇ ಹೋಗಿ ಬೇಗ ಬರ್ತೀನಿ, ನೀನು ಒಬ್ಬಳೇ ತೋಟದ ಕಡೆ ಹೋಗಬೇಡ. ಗಿರಿಜಾ ಹಾಗೂ ಶಿವಪ್ಪ ಹೇಗೂ ಇದ್ದಾರೆ, ಗಿರಿಜಾಗೆ ಮನೆಯೊಳಗಿನ ಕೆಲಸವನ್ನ ಮಾಡುತ್ತಿರಲಿ, ಅವಳಿಗೆ ಹೇಳಿದ್ದೇನೆ ಎಂದ ತುಂಗಮ್ಮ ಶಲ್ಮಲಿಯ ಪ್ರತಿಕ್ರಿಯೆಗೂ ಕಾಯದೆ ಮನೆಯಿಂದ ಹೊರಗೆ ಅಡೆ ಇಟ್ಟರು.
ನೆತ್ತಿ ಸುಡುತ್ತಿದ್ದ ಬಿಸಿಲನ್ನು ಲೆಕ್ಕಿಸದ ತುಂಗಮ್ಮ ಬೆಟ್ಟದ ಕಡೆ ಹೆಜ್ಜೆ ಹಾಕಿದರು. ಮೆಟ್ಟಿಲನ್ನು ಹತ್ತಿ ಮಲ್ಲಿಕಾರ್ಜುನ ದೇವಾಲಯದ ಪಕ್ಕದ ಸಣ್ಣ ಕುಟೀರದಲ್ಲಿ ಸಾಧುಗಳನ್ನ ಕಂಡಾಗ ತುಂಗಮ್ಮನಿಗೆ ಸಮಾಧಾನವಾಯಿತು. ಮನಸ್ಸು ಬಂದರೆ ಮಾತ್ರ ಊರಿನಲ್ಲಿರುವ, ಇಲ್ಲದಿದ್ದರೆ ತಿಂಗಳುಗಟ್ಟಲೆ ಇಷ್ಟವಾದ ಜಾಗಗಳಿಗೆ ತಿರುಗಾಡುತ್ತಿರುವ ಸಾಧು ಸತ್ಯನಾಥರ ದರ್ಶನವಾಗುತ್ತಿದ್ದುದು ಅಪರೂಪ. ಒಮ್ಮೆ ಅವರೊಡನೆ ಮಾತನಾಡಿದರೆ ತನ್ನ ಮನಸ್ಸಿನ ಭಾರ ಕಡಿಮೆಯಾಗುವುದೆಂದು ತುಂಗಮ್ಮನಿಗೆ ಸಮಾಧಾನವಾಯಿತು. ಕಣ್ಮುಚ್ಚಿ ಧ್ಯಾನಸ್ಥರಾಗಿದ್ದ ಕುಳಿತಿದ್ದ ಸತ್ಯನಾಥರಿಗೆ ನಮಸ್ಕರಿಸಿದರು ತುಂಗಮ್ಮ. ಕೆಲವು ನಿಮಿಷಗಳ ನಂತರ ಕಣ್ಣು ತೆರೆದ ಸತ್ಯನಾಥರು ತುಂಗಮ್ಮನನ್ನ ನೋಡಿ ಮುಗುಳ್ನಕ್ಕರು. ಹಳೆ ಸಂಗತಿ ಹೊಸದಾಗಿ ನಿದ್ದೆಯ ಕೆಡಿಸೈತಿ. ನೋವುಂಡ ಹೆಣ್ಣು ರಕ್ತವರ್ಣದ ವಸ್ತ್ರ ಧರಿಸೈತಿ. ತಾನಿದ್ದ ಸ್ಥಳದಲ್ಲಿ ಪರರ ಆಗಮನಕ್ಕೆ ಮುನಿದು ಮಂಕಾಳಿ ರೂಪದಿ ಬಲಿ ಪಡೆಯುವ ಪನ ತೊಟ್ಟೈತಿ ಎಂದು ಸತ್ಯನಾಥರು ಹೇಳಿದಾಗ ಹೌದು ಎಂಬಂತೆ ತಲೆಯಾಡಿಸಿದರು ತುಂಗಮ್ಮ. ಸ್ವಾಮಿಗಳೇ, ಏನು ತಪ್ಪು ಮಾಡಿದೆ? ನಮಗೆ ಯಾಕೆ ಇಂಥ ಶಿಕ್ಷೆ? ಈ ಅಪಾಯದಿಂದ ನಮ್ಮನ್ನ ಪಾರು ಮಾಡಲು ಏನಾದ್ರೂ ಮಾಡಿ ಎಂದು ಬೇಡಿಕೊಂಡರು. ಹೊರಟ ಊರಿನ ಆದಿಯ ಬಿಡದೆ ನೀ ಸಾಗು, ಮರಳಿ ಬಂದಾಗಿರಲಿ ನಮ್ಮ ಭೇಟಿ. ಹಾಗಾದ್ರೆ ಅಲ್ಲಿ ತನಕ ನಮಗೇನು ಅಪಾಯವಿಲ್ಲ ಅಲ್ವೇ? ನಾನು ಊರಿಂದ ಬಂದ ಮೇಲೆ ನಿಮ್ಮನ್ನ ಭೇಟಿಯಾಗ್ತೀನಿ. ನನ್ನನ್ನ ನನ್ನ ಮೊಮ್ಮಗಳನ್ನ ಸುರಕ್ಷಿತವಾಗಿರೋದು ನಿಮ್ಮ ಜವಾಬ್ದಾರಿ ಎಂದು ಕೈ ಮುಗಿದರು ತುಂಗಮ್ಮ. ತುಂಗಮ್ಮನ ಮಾತುಗಳನ್ನ ಕೇಳಿ ಮುಗುಳ್ನಕ್ಕ ಸತ್ಯನಾಥರು ಅಲ್ಲಿಗೆ ಸಂಭಾಷಣೆ ಮುಗಿಯಿತು ಎನ್ನುವಂತೆ ಮತ್ತೆ ಧ್ಯಾನಸ್ಥರಾಗಿ ಕುಳಿತುಕೊಂಡರು. ಸತ್ಯನಾಥ ಸ್ವಾಮಿಯೊಡನೆ ಮಾತನಾಡಿದ ತುಂಗಮ್ಮನಿಗೆ ಸ್ವಲ್ಪ ಮಟ್ಟಿಗೆ ನೆಮ್ಮದಿಯಾಗಿತ್ತು. ಆದರೆ ಅವರು ಹೇಳಿದ ಕೊನೆಯ ಸಾಲು ಅವರ ಮನದಲ್ಲಿ ಕುಟುಕುತ್ತಿತ್ತು. ಏನೇ ಇರಲಿ, ಊರಿಗೆ ಹೋಗಿ ಬಾ, ಬಂದ ನಂತರ ಭೇಟಿಯಾಗು ಎಂದು ಹೇಳಿದರಲ್ಲ, ಹೋಗಿ ಬಂದು ಮತ್ತೆ ಭೇಟಿಯಾದಾಗ ಏನಾದ್ರೂ ತಿಳಿಸಬಹುದು ಎಂದು ಯೋಚಿಸಿದ ತುಂಗಮ್ಮ ಮನೆಯ ಕಡೆ ನಡೆದರು. ಮನೆಗೆ ಬಂದೇ ತುಂಗಮ್ಮ ಶಲ್ಮಲಿ ಎಲ್ಲಿದ್ಯೆ ಎನ್ನುತ್ತಲೇ ಒಳಗೆ ಬಂದರು. ಎಲ್ಲಿ ಹುಡುಕಿದರೂ ಶಲ್ಮಲಿ ಕಾಣಲಿಲ್ಲ. ಎಲ್ಲ ಕಡೆ ಹುಡುಕಿದ ತುಂಗಮ್ಮ ಕೊನೆಗೆ ಅವಳ ಕೋಣೆಯ ಬಳಿ ಬಂದು ಅರೆ ತೆರೆದ ಬಾಗಿಲಿನ ಸಂದಿಯಲ್ಲಿ ಇಣುಕಿದರು. ಒಳಗಿನ ದೃಶ್ಯವನ್ನ ನೋಡಿದ ಅವರಿಗೆ ಬೇಸರವಾಯಿತು. ಬಾಗಿಲ ಸಂದಿನಿಂದ ತುಂಗಮ್ಮ ಕಂಡ ದೃಶ್ಯ ಅವರನ್ನ ಮೂಕರನ್ನಾಗಿ ಮಾಡಿತ್ತು. ಭಾವಚಿತ್ರವನ್ನ ಎದುರು ಇಟ್ಟುಕೊಂಡಿದ್ದ ಶಲ್ಮಲಿ ಅದನ್ನೇ ದಿಟ್ಟಿಸುತ್ತಾ ಕಣ್ತುಂಬಿಕೊಂಡಿದ್ದಳು. ಯಾವುದೋ ಗಾಢವಾದ ಆಲೋಚನೆಯಲ್ಲಿ ಇರುವಂತೆ ಕಾಣುತ್ತಿದ್ದಳು. ಶಲ್ಮಲಿಯನ್ನ ಹೊರಗೆ ಕರೆಯಬೇಕು ಅಥವಾ ಅವಳ ಏಕಾಂತಕ್ಕೆ ಭಂಗ ತರದಂತೆ ಇಲ್ಲಿಂದ ಸುಮ್ಮನೆ ಹೊರಗೆ ಹೋಗಿಬಿಡಬೇಕು ಎಂಬ ಸಂದಿಗ್ಧಕ್ಕೆ ಸಿಲುಕಿದ್ದರು ತುಂಗಮ್ಮ. ಅವಳೊಬ್ಬಳನ್ನೇ ಬಿಟ್ಟರೆ ಹಳೆಯದನ್ನೇ ಮತ್ತೆ ನೆನೆಯುತ್ತಾ ದುಃಖಿತಳಾಗುತ್ತಾಳೆ. ಏನೋ ಯೋಚಿಸುತ್ತಿರಬಹುದು ಎಂಬ ಕಲ್ಪನೆ ಅಂತೂ ನನಗಿದೆ. ಏನಾದ್ರೂ ಆಗಲಿ, ಅವಳನ್ನ ಹೊರಗೆ ಕರೆದು ಬಿಡೋಣ ಎಂದು ನಿರ್ಧರಿಸಿದ ತುಂಗಮ್ಮ ಬಾಗಿಲ ಮೇಲೆ ನಿಧಾನವಾಗಿ ಬಡಿದರು. ಅಜ್ಜಿ ತನ್ನ ಕೋಣೆಯ ಬಳಿ ನಿಂತಿರುವ ವಿಷಯ ಅರಿತ ಶಲ್ಮಲಿ ಭಾವಚಿತ್ರವನ್ನ ಒಳಗೆ ಎತ್ತಿಟ್ಟು ಕಣ್ಣೊರೆಸಿಕೊಂಡು ತಾನು ಸಹಜವಾಗಿದ್ದೇನೆ ಎನ್ನುವಂತೆ ಕೊಠಡಿಯ ಬಾಗಿಲು ತೆರೆದಳು. ಶಾಲು, ಒಬ್ಬಳೇ ಏನ್ ಮಾಡ್ತಾ ಇದ್ದೆ ಎಂದರು ತುಂಗಮ್ಮ. ನಾನು ಏನಿಲ್ಲ, ಹೀಗೆ ಸುಮ್ಮನೆ ಕುಳಿತಿದ್ದೆ. ನೀವು ಹೋಗಿದ್ದ ಕೆಲಸ ಆಯ್ತಾ ಎಂದಳು ಶಲ್ಮಳಿ.
ನಾನು ಹೋಗುವಾಗ ನಿನಗೇನು ಹೇಳಲಿಲ್ಲ, ಆದರೆ ಈಗ ಹೇಳ್ತೀನಿ ಕೇಳು. ನಾನು ಬೆಟ್ಟದ ಮೇಲಿನ ಸತ್ಯನಾಥರ ದರ್ಶನಕ್ಕೆ ಹೋಗಿದ್ದೆ. ನನ್ನ ಅದೃಷ್ಟಕ್ಕೆ ಅವರು ಆಶ್ರಮದಲ್ಲಿ ಇದ್ದರು. ನನ್ನನ್ನು ನೋಡುತ್ತಿದ್ದ ಹಾಗೆ ಹಳೆಯ ವಿಷಯ ಒಂದು ಮತ್ತೆ ಹೊರಗೆ ಬಂದಿದೆ. ನಿಮಗೆ ಅದು ಹೆದರಿಕೆ ಹುಟ್ಟಿಸಿದೆ. ಅದು ಈಗ ಆಗುತ್ತಿರುವ ಬದಲಾವಣೆಯಿಂದ ಸಿಟ್ಟಿಗೆದ್ದಿದೆ. ಕಾಳಿಯಂತೆ ರೂಪಧರಿಸಿ ಬಲಿಗೆ ನಿಂತಿದೆ ಎಂದು ಹೇಳಿದರು ಎಂದರು ತುಂಗಮ್ಮ. ಏನು, ನೀವು ಯಾವ ಮಾತು ಹೇಳಿದೆ ಅವರಾಗಿ ಇಷ್ಟೆಲ್ಲ ಹೇಳಿದಿರಾ? ಬಹಳ ಆಶ್ಚರ್ಯ. ಬಲಿಗೆ ನಿಂತಿದ್ದಾಳೆ ಅಂದ್ರೆ ಏನರ್ಥ? ಯಾರ ಬಲಿ ಎಂದ ಶಲ್ಮಲಿಯ ಸ್ವರ ಅವಳಿಗೆ ಅರಿವಿಲ್ಲದಂತೆ ನಡುಗಿತ್ತು. ಶಾಲು, ನೀನೇನು ಭಯಪಡಬೇಡ, ಅದು ನಮಗೇನು ಮಾಡೋದಿಲ್ಲ. ಬಹುಶಃ ಅದರ ದ್ವೇಷ ಏನಿದ್ದರೂ ಪಕ್ಕದ ಮನೆಯವರ ಮೇಲೆ. ಆದರೆ ಅವರಿಗೂ ಕೇಡಾಗಬಾರದು ಅಲ್ವಾ ಎಂದರು ತುಂಗಮ್ಮ. ಹಾಗಾದ್ರೆ ದಿಗಂತ್ಗೆ ಅಂದ್ರೆ ಅವರ ಮನೆಯವರಿಗೆ ನಾವು ವಿಷಯ ತಿಳಿಸಬೇಕಲ್ಲ, ಅವರಿಗೇನಾದ್ರೂ ಅಪಾಯ ಆದ್ರೆ ಎಂದ ಶಲ್ಮಲಿಯನ್ನ ಒಮ್ಮೆ ಅಚ್ಚರಿಯಿಂದ ನೋಡಿದಳು ತುಂಗಮ್ಮ. ಯಾಕಜ್ಜಿ ಹಾಗೆ ನನ್ನ ಅಚ್ಚರಿಯಿಂದ ನೋಡ್ತಾ ಇದ್ಯಾ ಎಂದಳು ಶಲ್ಮಲಿ. ಅಲ್ಲ, ಈ ಭೂತ ಪ್ರೇತ ಇವನ್ನೆಲ್ಲ ನಾನು ನಂಬಲ್ಲ ಅಂತ ಹೇಳ್ತಾ ಇದ್ದೆ, ಅದು ಹೇಗೆ ಇದ್ದಕ್ಕಿದ್ದಂತೆ ನಿನಗೆ ನಂಬಿಕೆ ಬಂದಿದೆ ಎಂದರು ತುಂಗಮ್ಮ. ಅದು ಹಾಗಲ್ಲ, ನಾನು ಅವುಗಳನ್ನೆಲ್ಲ ಅಷ್ಟಾಗಿ ನಂಬುವುದಿಲ್ಲ. ಆದರೆ ನಾನು ಸತ್ಯನಾಥರನ್ನ ನಂಬುತ್ತೇನೆ. ಅವರ ಮಾತಿಗೆ ಬಹಳ ತೂಕವಿದೆ. ಅವರು ಮಾಡಿರುವ ಸಾಧನೆಗಳು ನನಗೆ ಗೊತ್ತು. ಅವರು ಈ ರೀತಿ ಹೇಳಿದರೆ ಅಂದ ಮೇಲೆ ಆತಂಕವಾಗದೆ ಇರುತ್ತಾ ಅಜ್ಜಿ ಎಂದಳು ಶಲ್ಮಳಿ. ಈಗ ನಿನ್ನ ಬಳಿಯ ಹುಡುಗನ ಫೋನ್ ನಂಬರ್ ಇದ್ದರೆ ಅವನಿಗೆ ಕರೆ ಮಾಡಿ ವಿಷಯ ತಿಳಿಸಿಬಿಡು. ಅವರು ನಂಬುತ್ತಾರೋ ಇಲ್ಲವೋ, ಆದರೆ ತಿಳಿಸುವುದು ನಮ್ಮ ಕರ್ತವ್ಯ. ಹುಷಾರಾಗಿ ಹೆಜ್ಜೆ ಇಡಲಿ ಎಂದರು ತುಂಗಮ್ಮ. ಅಜ್ಜಿ ಮಾತು ಮುಗಿಸುವುದರೊಳಗಾಗಿ ಶಲ್ಮಲಿ ದಿಗಂತ್ಗೆ ಫೋನನ್ನ ಸಂಪರ್ಕಿಸುವ ಪ್ರಯತ್ನ ಮಾಡುತ್ತಿದ್ದಳು. ನೀವು ಸಂಪರ್ಕಿಸಲು ಪ್ರಯತ್ನಿಸುತ್ತಿರುವ ಚಂದಾದಾರರು ವ್ಯಾಪ್ತಿ ಪ್ರದೇಶದ ಹೊರಗಿದ್ದಾರೆ ಎಂಬ ಸಂದೇಶ ಶಲ್ಮಲಿಯನ್ನ ಮತ್ತಷ್ಟು ಆತಂಕಕ್ಕೆ ದೂಡಿತು. ಮತ್ತೆ ಮತ್ತೆ ಪ್ರಯತ್ನಿಸಿದರೂ ಅದೇ ಉತ್ತರ. ಶಾಲು, ನೀನು ಪ್ರಯತ್ನಿಸುತ್ತಲೇ ಇರು, ಆದರೆ ನಾವಿನ್ನು ತಡ ಮಾಡುವುದು ಬೇಡ. ಮಧ್ಯಾಹ್ನ 2 ಗಂಟೆಯ ಬಸ್ಸಿಗೆ ಹೊರಟು ಬಿಡೋಣ ಎಂದು ತುಂಗಮ್ಮ ಹೊರಡುವ ತಯಾರಿಯಲ್ಲಿ ತೊಡಗಿಕೊಂಡರು. ದಿಗಂತ್ನನ್ನು ಸಂಪರ್ಕಿಸುವ ದಾರಿ ಕಾಣದೆ ಶಲ್ಮಲಿ ಚಡಪಡಿಸುತ್ತಿದ್ದಳು. ಒಲ್ಲದ ಮನಸ್ಸಿನಿಂದಲೇ ಅಜ್ಜಿಯೊಡನೆ ಅವರ ತಮ್ಮನ ಮನೆಗೆ ಪ್ರಯಾಣ ಬೆಳೆಸಿದಳು. ತನ್ನ ಬೈಕ್ ಚಲಾಯಿಸುತ್ತಿದ್ದ ಹೋಗುತ್ತಿದ್ದ ದಿಗಂತನ ಮನದಲ್ಲೆಲ್ಲ ಶಲ್ಮಲಿಯೇ ತುಂಬಿದ್ದಳು. ಅವಳ ಮಾತು, ಅವಳ ನಗು, ಅವಳ ಮೌನ, ಅವಳ ಹಾಸ್ಯ, ಈ ಎಲ್ಲದರ ಹಿಂದೆ ಇರುವ ಅವಳ ಗಂಭೀರ ವದನ ಎಲ್ಲವೂ ದಿಗಂತ್ಗೆ ಅಕ್ಷರಾಂಶಃ ಮೋಡಿ ಮಾಡಿತ್ತು. ನಾನು ಮದುವೆಯಾದರೆ ಇವಳನ್ನೇ ಎಂದು ನಿರ್ಧರಿಸಿದ ದಿಗಂತ್, ನಾನು ಅಂದುಕೊಂಡಂತಹ ಮನೆ ತೋಟ ಸಿಕ್ಕಿತು. ಅದರ ಜೊತೆಗೆ ನನ್ನ ಜೀವನ ಸಂಗಾತಿ ಕೂಡ ಇಲ್ಲೇ ಸಿಗುತ್ತಾಳೆ ಅಂತ ಖಂಡಿತ ಅನ್ಕೊಂಡಿರಲಿಲ್ಲ. ನಾನೆಷ್ಟು ಅದೃಷ್ಟವಂತ ಎಂದುಕೊಂಡ ದಿಗಂತ್. ಆದರೆ ಶಲ್ಮಲಿಗೂ ನನ್ನ ಬಗ್ಗೆ ಮಧುರ ಭಾವನೆಗಳಿವೆಯೇ? ಅವಳ ಕಣ್ಣಿನಲ್ಲಿ ಕಂಡು ಕಾಣದಂತಹ ಪ್ರೀತಿ ನನಗೆ ಗೋಚರವಾಗಿದೆ. ಅಥವಾ ಅದು ಸ್ನೇಹ ಇರಬಹುದೇ? ಇಲ್ಲ ಇಲ್ಲ, ಅವಳಿಗೂ ಖಂಡಿತ ನನ್ನ ಬಗ್ಗೆ ಮಧುರ ಭಾವನೆಗಳಿವೆ. ಆದರೆ ಮತ್ತೆ ಬೇಗ ಭೇಟಿಯಾಗೋಣ ಎಂದಾಗ ಮಾತ್ರ ಕಣ್ಣು ತುಂಬಿಕೊಂಡು ಹೊರಟು ಹೋದಳಲ್ಲ, ಯಾಕಿರಬಹುದು?
ದೇವರೇ, ಅವಳು ನನ್ನನ್ನು ಇಷ್ಟಪಡುತ್ತಾಳೆ ಅನ್ನುವ ಹಾಗೆ ಏನಾದ್ರೂ ಒಂದು ಸುಳಿವು ಕೊಡು ಎಂದು ಬೇಡಿಕೊಂಡ ದಿಗಂತ್. ಕೆಲವು ಗಂಟೆಗಳಿಂದ ಬೈಕಿನಲ್ಲಿ ಕ್ರಮಿಸುತ್ತಿದ್ದ ದಿಗಂತ್ಗೆ ಪಕ್ಕದಲ್ಲಿ ಕಂಡ ಪುಟ್ಟ ಪೆಟ್ಟಿಗೆ ಅಂಗಡಿ ಕಾಫಿ ಕುಡಿಯುವ ಇಚ್ಛೆಯನ್ನ ಮೂಡಿಸಿತು. ತನ್ನ ಬೈಕನ್ನು ನಿಲ್ಲಿಸಿ ಕಾಫಿ ಕೊಡುವಂತೆ ಹೇಳಿದ ದಿಗಂತ್ ತನ್ನ ಮೊಬೈಲ್ ಅನ್ನ ಹೊರತೆಗೆದ. ಮೊಬೈಲ್ ನೋಡುತ್ತಿದ್ದಂತೆ ಅವನ ಮುಖ ಅರಳಿತು. ಶಲ್ಮಲಿಯ ನಂಬರ್ನಿಂದ ಮೂರ್ನಾಲ್ಕು ಮಿಸ್ ಕಾಲ್ ಇರುವುದನ್ನ ನೋಡಿದ. ನಾನು ಇವಳನ್ನ ಖಂಡಿತ ಮದುವೆ ಆಗ್ತೀನಿ, ದೇವರೇ ನೀನು ನನಗೆ ಸುಳಿವು ನೀಡಿಬಿಟ್ಟೆ ಎಂದುಕೊಂಡ. ತಡ ಮಾಡದೆ ಶಲ್ಮಲಿಗೆ ಕರೆ ಮಾಡಿದ. ಮೊದಲನೇ ರಿಂಗಿಗೆ ಫೋನನ್ನು ಸ್ವೀಕರಿಸಿದ ಅವಳು ಆತಂಕದಿಂದಲೇ ಹಲೋ ಎಂದಳು. ಏನು, ನನ್ನ ಫೋನಿನ ದಾರಿಯನ್ನೇ ಕಾಯ್ತಾ ಇದ್ರಿ ಅಂತ ಕಾಣುತ್ತೆ ಎಂದ ದಿಗಂತ್. ಪ್ರತಿಕ್ಷಣವು ದಿಗಂತ್ ಫೋನ್ ಸಂಪರ್ಕಕ್ಕೆ ಸಿಕ್ಕರೆ ಸಾಕು ಎಂದು ಕಾಯುತ್ತಿದ್ದ ಶಲ್ಮಲಿ, ಇಲ್ಲಪ್ಪ ಹಾಗೇನೂ ಇಲ್ಲ, ನಾನು ಮೊಬೈಲ್ನಲ್ಲಿ ಏನೋ ವೀಕ್ಷಿಸುತ್ತಾ ಇದ್ದೆ ಎಂದು ಹೇಳಿದಳು. ಹೌದಾ, ಆದರೆ ನಾನು ಮಾತ್ರ ನೀವು ಫೋನ್ ಮಾಡಿದರೆ ಸಾಕು ಎಂದು ಕಾಯ್ತಾ ಇದ್ದೆ ಎಂದ. ದಿಗಂತನ ಮಾತನ್ನ ಕೇಳಿ ಹೇಗೆ ಪ್ರತಿಕ್ರಿಯೆ ನೀಡಬೇಕು ಎಂದು ತಿಳಿಯದ ಶಲ್ಮಲಿ, ಈಗ ನಾನು ಹೇಳೋದನ್ನ ಬಹಳ ಗಮನವಿಟ್ಟು ಕೇಳಿ. ನೀವು ತೆಗೆದುಕೊಂಡಿರುವ ಚಂದ್ರಭಾಗ ಬಂಗಲೆಗೆ ಪ್ರೇತದ ಕಾಟವಿದೆ. ಅದು ಬಹಳ ಸಿಟ್ಟಿನಿಂದ ಬಲಿ ಪಡೆಯಲು ಕಾಯುತ್ತಿದೆ ಅನ್ನುವ ಮಾಹಿತಿ ತಿಳಿದಿದೆ. ದಯವಿಟ್ಟು ಬಂಗಲೆಯ ಕಡೆ ಹೋಗಬೇಡಿ ಎಂದು ಬಹಳ ಕಾಳಜಿಯಿಂದ ಹೇಳಿದಳು ಶಲ್ಮಲಿ. ಶಲ್ಮಲಿಯ ಕಾಳಜಿಯ ಮಾತುಗಳು ದಿಗಂತನ ಮನಸ್ಸಿಗೆ ಸಂತೋಷ ನೀಡಿದರೂ ಅವಳ ಮಾತಿನ ಮೇಲೆ ಅವನಿಗೆ ಸ್ವಲ್ಪವೂ ನಂಬಿಕೆ ಬರಲಿಲ್ಲ. ಏನು ಭೂತಾನ ನಿನಗೆ ಈ ಮಾಹಿತಿ ಕೊಟ್ಟಿದ್ದು ಯಾರು? ನೀವೇನು ಈ ರೀತಿ ಮಾತಾಡ್ತಾ ಇದ್ದೀರಾ? ನಿಮ್ಗೆ ಯಾವಾಗಿಂದ ಇದರ ಬಗ್ಗೆ ನಂಬಿಕೆ ಶುರುವಾಯಿತು ಎಂದ ದಿಗಂತ್. ನೋಡಿ, ಇದು ತಮಾಷೆಯ ವಿಷಯ ಅಲ್ಲ. ನೀವು ನನಗೆ ಬೆಲೆ ಕೊಡ್ತೀರಾ ಅಂತ ಆದರೆ ನನ್ನ ಮಾತು ಕೇಳಿ ಎಂದಳು ಶಲ್ಮಲಿ. ಶಲ್ಮಲಿಯ ಮಾತು ಕೇಳಿ ಜೋರಾಗಿ ನಕ್ಕು ಬಿಟ್ಟ ದಿಗಂತ್. ದಿಗಂತನ ಪ್ರತಿಕ್ರಿಯೆ ಕೇಳಿದ ಮೇಲೆ ಶಲ್ಮಲಿಯ ಆತಂಕ ಮತ್ತಷ್ಟು ಹೆಚ್ಚಾಯಿತು. ಹಲೋ ದಿಗಂತ್, ನನ್ನ ಮಾತು ಕೇಳಿ ಎನ್ನುವಾಗ್ಲೇ ಕರೆ ಸ್ಥಗಿತಗೊಂಡಿತ್ತು. ಶಲ್ಮಲಿ ಈಗ ಸಿಗ್ನಲ್ ಸಿಗದ ಪ್ರದೇಶವನ್ನ ತಲುಪಿದ್ದಳು. ಚಂದನವನ 20 ಮನೆಗಳಿರುವ ಪುಟ್ಟ ಹಳ್ಳಿ. ಆಧುನಿಕತೆಯ ಪ್ರಭಾವಕ್ಕೆ ಒಳಗಾಗದೆ ಪ್ರಕೃತಿಗೆ ಹತ್ತಿರವಾಗಿ ಬದುಕುತ್ತಿದ್ದ ಜನರಿದ್ದ ಹಳ್ಳಿ. ಅಜ್ಜಿ ಮೊಮ್ಮಗಳು ಚಂದನವನವನ್ನ ತಲುಪಿದರು. ತವರು ಮನೆಯನ್ನ ತಲುಪಿದ ಮೇಲೆ ತುಂಗಮ್ಮನವರಿಗೆ ಸ್ವಲ್ಪ ನೆಮ್ಮದಿಯಾಯಿತು. ಶಲ್ಮಲಿ ಮಾತ್ರ ದಿಗಂತನನ್ನ ಸಂಪರ್ಕಿಸಲು ಸಾಧ್ಯವಾಗದೆ ಆತಂಕದಲ್ಲಿ ಇದ್ದಳು. ಮನೆ ತಲುಪುತ್ತಿದ್ದಂತೆ ಅಲ್ಲಿದ್ದ ಸ್ಥಿರ ದೂರವಾಣಿಯಿಂದ ಮತ್ತೆ ಅವನನ್ನ ಸಂಪರ್ಕಿಸಲು ಪ್ರಯತ್ನಿಸಿದಳು. ಆದರೆ ಈ ಬಾರಿ ಅವನು ವ್ಯಾಪ್ತಿ ಪ್ರದೇಶದ ಹೊರಗಿದ್ದ. ಮುಂದೇನು ಮಾಡಲು ತೋಚದೆ ಸುಮ್ಮನಾದಳು ಶಲ್ಮಲಿ. ಆದರೆ ಮನಸ್ಸು ಮಾತ್ರ ಶಾಂತವಾಗಿರಲಿಲ್ಲ. ಇದನ್ನು ಅರಿತ ತುಂಗಮ್ಮ, ಯಾಕೆ ಆತಂಕ ಮಾಡಿಕೊಳ್ಳುತ್ತಿದ್ದೀಯ ನೀನು? ಅವರಿಗೆ ಎಚ್ಚರಿಕೆ ನೀಡಿದೆ, ಮುಂದಿನದು ಅವರ ಇಚ್ಛೆಗೆ ಬಿಟ್ಟಿದ್ದು, ಚಿಂತಿಸಬೇಡ ಎಂದರು. ಬೇರೇನು ದಾರಿ ಇಲ್ಲದೆ ಮನದೊಳಗೆ ಆತಂಕವಿದ್ದರೂ ಸುಮ್ಮನಾದಳು ಶಲ್ಮಲಿ. 4 ದಿನ ಎಂದು ಬಂದದ್ದು 8 ದಿನವಾಗಿತ್ತು. ತುಂಗಮ್ಮನ ತಮ್ಮನ ಆತಿಥ್ಯ ಜೋರಾಗಿತ್ತು. ಆದ್ರೆ ಇನ್ನೊಬ್ಬರ ಮನೆಯಲ್ಲಿ ಎಷ್ಟು ದಿನ ಅಂತ ಉಳಿಯೋದು? 10ನೇ ದಿನ ಮನೆಗೆ ಹೊರಡುವುದೆಂದು ನಿರ್ಧರಿಸಿದರು ತುಂಗಮ್ಮ ಹಾಗೂ ಶಲ್ಮಲಿ. ಚಂದನಪುರಕ್ಕೆ ಬಂದ ಮೇಲೆ ತಮ್ಮ ಮನೆಯ ಸುತ್ತಮುತ್ತ ನಡೆಯುತ್ತಿರುವ ಘಟನೆ ಎಲ್ಲವೂ ತುಂಗಮ್ಮನವರಿಗೆ ಸ್ಮೃತಿ ಪಟಾಲದಿಂದ ಮರೆಯಾದಂತಿತ್ತು. ಆದರೆ ಶಲ್ಮಲಿ ಮಾತ್ರ ಪ್ರತಿಕ್ಷಣವೂ ದಿಗಂತನನ್ನ ಸಂಪರ್ಕಿಸುವ ಮಾರ್ಗ ಕಾಣದೆ ಚಡಪಡಿಸುತ್ತಿದ್ದಳು. 10ನೇ ದಿನ ಬೆಳಗ್ಗೆ ಬಸ್ಸಿನಲ್ಲಿ ತಿರುಗಿ ಪಾರಿಜಾತಪುರಕ್ಕೆ ಹೊರಟರು ಶಲ್ಮಲಿ ಹಾಗೂ ತುಂಗಮ್ಮ. ಶಾಲು, ಇಲ್ಲಿ ಬಂದಿದ್ದು ಅದೆಷ್ಟು ಒಳ್ಳೇದಾಯ್ತು ಅಲ್ವಾ? ಅಲ್ಲಿಯ ಒತ್ತಡ ಎಲ್ಲ ಮರೆತೇ ಹೋಗಿತ್ತು ಎಂದರು ತುಂಗಮ್ಮ. ಹೌದು, ಆದ್ರೆ ಅಜ್ಜಿ, ಈಗ ಅಲ್ಲಿಯ ಪರಿಸ್ಥಿತಿ ಹೇಗಿರಬಹುದು? ಏನು ಅಪಾಯವಾಗಿರಲಿಕ್ಕಿಲ್ಲ ತಾನೆ ಎಂದಳು ಶಲ್ಮಲಿ. ಖಂಡಿತ ಏನೂ ಆಗಿರುವುದಿಲ್ಲ. ನೀನು ಅಷ್ಟು ಹೇಳಿದ ಮೇಲೆ ಬಹುಶಃ ಅವರು ಅಲ್ಲಿಯ ದುರಸ್ತಿ ಕೆಲಸವನ್ನ ಸ್ಥಗಿತಗೊಳಿಸಿರಬೇಕು. ನೋಡೋಣ, ಮುಂದಿನ ದಾರಿ ಏನೆಂದು ಸತ್ಯನಾಥರೇ ನಿರ್ಧರಿಸಬಹುದು ಎಂದರು ತುಂಗಮ್ಮ. ತುಂಗಮ್ಮನ ಮಾತು ಕೇಳಿ ಶಲ್ಮಲಿಗೂ ಸ್ವಲ್ಪ ನೆಮ್ಮದಿಯಾಯಿತು. ಬಸ್ಸಿನಿಂದಿಳಿದು ಮನೆಯ ಕಡೆ ಹೆಜ್ಜೆ ಹಾಕಿದ ಅಜ್ಜಿ ಮೊಮ್ಮಗಳಿಗೆ ಅಚ್ಚರಿಯೊಂದು ಕಾದಿತ್ತು. ಅಜ್ಜಿ ನೋಡಿ, ಚಂದ್ರಭಾಗ ಬಂಗಲೆ ಎಂದು ಅಚ್ಚರಿಯಿಂದ ಹೇಳಿದಳು ಶಲ್ಮಲಿ. ಹೌದೆಲ್ಲ, ಅದೆಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ. ವಧುವಂತೆ ಸಿಂಗಾರಗೊಂಡಿದೆ. ನನಗಂತೂ ನಂಬಲಿಕ್ಕೆ ಆಗ್ತಾ ಇಲ್ಲ. ಹಳೆಯ ದಿನಗಳು ಮರುಕಳಿಸಿದಂತೆ ಕಾಣುತ್ತಿದೆ ಎಂದು ಸಂಭ್ರಮಿಸಿದರು ತುಂಗಮ್ಮ. ಹೌದು ಅಜ್ಜಿ, ಬಂಗಲೆ ಅದೆಷ್ಟು ಸುಂದರವಾಗಿ ಕಾಣ್ತಾ ಇದೆ ಅಲ್ವೇ ಎಂದಳು ಶಲ್ಮಲಿ. ಹಾಗಾದ್ರೆ ಇವರಿಗೆ ಏನೂ ತೊಂದರೆ ಆಗಲಿಲ್ಲ ಅಂತ ಅರ್ಥ. ಒಳ್ಳೇದಾಯ್ತು, ಎಲ್ಲರೂ ಚೆನ್ನಾಗಿದ್ದರೆ ಆಯ್ತು ಅಷ್ಟೇ ಎಂದರು ತುಂಗಮ್ಮ. ಏನಜ್ಜಿ, ನಮ್ಮನ್ನು ನೋಡಿದ್ರು ನೋಡದ ಇರೋ ತರ ಹೋಗ್ತಿದ್ದೀರಲ್ಲ, ಅದೆಲ್ಲಿ ಹೋಗಿದ್ದೀರಿ? ನಿಮ್ಮನ್ನು ಸಂಪರ್ಕಿಸಲು ಎಷ್ಟು ಪ್ರಯತ್ನ ಪಟ್ಟೆ ಗೊತ್ತಾ ಎಂದ ಧ್ವನಿ ಬಂದ ಕಡೆ ಇಬ್ಬರು ತಿರುಗಿದರು. ಓ ದಿಗಂತ್, ಹೇಗಿದ್ದೀಯಪ್ಪ? ಇದೇನು ಜಾದು ಮಾಡಿಬಿಟ್ಟಿದ್ದೀಯಾ? ನಾವು 10 ದಿನ ಊರಲ್ಲಿ ಇರಲಿಲ್ಲ ಎಂದರೆ ಅಷ್ಟರೊಳಗೆ ಇಷ್ಟು ಶೀಘ್ರವಾಗಿ ಕೆಲಸಗಳನ್ನೆಲ್ಲ ಮುಗಿಸಿ ಬಂಗಲೆಯನ್ನ ಸುಂದರವಾಗಿ ಅಲಂಕರಿಸಿದ್ದೀಯಾ? ಏನು ಇವತ್ತೇ ಗೃಹ ಪ್ರವೇಶನ ಎಂದರು ತುಂಗಮ್ಮ. ಹೌದು, ಜೊತೆಗೆ ನನ್ನ ನಿಶ್ಚಿತಾರ್ಥ ಕೂಡ ಎಂದ ದಿಗಂತ್. ಏನು, ನಿಮ್ಮ ನಿಶ್ಚಿತಾರ್ಥವೇ ಎಂದು ಕಷ್ಟಪಟ್ಟು ಹೇಳಿದಳು ಶಲ್ಮಲಿ. ಹೌದು, ಯಾಕೆ ನಿಮಗೆ ಸಂತೋಷವಾಗಲಿಲ್ವೇ ಎಂದ ದಿಗಂತ್. ಆಗಲ್ಲ ಎಂದ ಶಲ್ಮಲಿ ಏನು ಮಾತನಾಡದೆ ಮನೆಯ ಕಡೆ ಹೊರಡಲು ತಯಾರಾದಳು. ಅಜ್ಜಿ, ಇವತ್ತು ನಮ್ಮ ಗೃಹ ಪ್ರವೇಶ ಅಷ್ಟೇ, ಬೇರೆ ಯಾವ ಕಾರ್ಯವೂ ಇಲ್ಲ. ನೀವು ಸರಿಯಾಗಿ ಇವತ್ತಿನ ದಿನವೇ ಬಂದಿದ್ದೀರಿ. ಇವತ್ತು ರಾತ್ರಿ ವಾಸ್ತು ಹೋಮ, ನಾಳೆ ಪ್ರವೇಶ. ನೀವಿಬ್ಬರು 2 ದಿನನೂ ಬರಬೇಕು ಎಂದ ದಿಗಂತ್. ದಿಗಂತನ ಮಾತು ಕೇಳಿದ ಶಲ್ಮಲಿಯ ಮುಖದಲ್ಲಿ ನಗು ಕಂಡು ಕಾಣದಂತೆ ಅರಳಿತು. ದಿಗಂತನ ಆಮಂತ್ರಣವನ್ನ ಸ್ವೀಕರಿಸಿದ ಇಬ್ಬರು ತಮ್ಮ ಮನೆಯ ಕಡೆ ನಡೆದರು. ಪ್ರಯಾಣದ ಆಯಾಸವನ್ನ ನೀಗಿಸಿಕೊಂಡು ಸಂಜೆ ಕಾರ್ಯಕ್ರಮಕ್ಕೆ ಚಂದ್ರಭಾಗ ಬಂಗಲೆಗೆ ಹೋಗುವುದೆಂದು ನಿರ್ಧರಿಸಿದರು. ಪಕ್ಕದ ಬಂಗಲೆಯಲ್ಲಿ ಯಾವುದೇ ಅನಾಹುತವಾಗದೆ ಮನೆ ಪ್ರವೇಶಕ್ಕೆ ತಯಾರಾಗಿದ್ದನ್ನು ನೋಡಿದ ಅಜ್ಜಿ ಮೊಮ್ಮಗಳಿಗೆ ನೆಮ್ಮದಿಯಾಗಿತ್ತು. ಬಹಳ ಸಂಭ್ರಮದಿಂದ ಗೃಹ ಪ್ರವೇಶದ ಕಾರ್ಯಕ್ರಮಕ್ಕೆ ಹೊರಟರು ತುಂಗಮ್ಮ. ಶಾಲು, ನಿನಗೆ ಸೀರೆ ಹಾಗೂ ಆಭರಣಗಳನ್ನ ತೆಗೆದಿಟ್ಟಿದ್ದೀನಿ, ಅದನ್ನ ಹಾಕಿಕೊಂಡು ತಯಾರಾಗು ಎಂದರು ತುಂಗಮ್ಮ. ಅಜ್ಜಿ, ನಾನಾಗ್ಲೇ ತಯಾರಾಗಿದ್ದೇನೆ ಎಂದ ಮೊಮ್ಮಗಳು ನೋಡಿದರು ತುಂಗಮ್ಮ. ಸಣ್ಣ ಪುಟ್ಟಗಳಿದ್ದ ತಿಳಿ ಹಳದಿ ಬಣ್ಣದ ಹತ್ತಿಯ ಸೀರೆಯನ್ನುಟ್ಟು ಸಣ್ಣ ಮುತ್ತಿನ ಓಲೆಯನ್ನು ಧರಿಸಿ ಸರಳವಾಗಿ ತಯಾರಾಗಿದ್ದಳು ಶಲ್ಮಲಿ. ಯಾಕೆ ಶಾಲು ಇಷ್ಟು ಸರಳವಾಗಿ ಅಲಂಕರಿಸಿಕೊಂಡಿದ್ದೀಯಾ? ಬಾ, ನಾನು ತೆಗೆದಿಟ್ಟಿರುವ ಸೀರೆಯನ್ನ ಉಡು, ಹಾಗೆ ಆಭರಣಗಳನ್ನ ಧರಿಸು ಎಂದರು ತುಂಗಮ್ಮ. ಇಲ್ಲಜ್ಜಿ, ನನಗೆ ಸರಳವಾಗಿರೋದೇ ಇಷ್ಟ, ನಾನು ಹೀಗೆ ಇರಲು ಇಷ್ಟಪಡುತ್ತೇನೆ ಎಂದಳು ಶಲ್ಮಲಿ. ನೋಡು, ನನ್ನ ಮಾತನ್ನು ಕೇಳು, ಎಲ್ಲಾ ಹೆಣ್ಣು ಮಕ್ಕಳಂತೆ ಇರುವುದನ್ನ ಕಲಿತುಕೋ, ಸುಂದರವಾಗಿ ಅಲಂಕಾರ ಮಾಡಿಕೊ, ಆಭರಣಗಳನ್ನ ಹಾಕಿಕೊ ಎಂದು ಸ್ವಲ್ಪ ಜೋರಾದ ದನಿಯಲ್ಲಿ ಹೇಳಿದರು ತುಂಗಮ್ಮ.
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಜ್ಜಿ, ಆ ಸೀರೆ ಆಭರಣಗಳೆಲ್ಲ ಹಿಂಸೆ ನೀಡುತ್ತವೆ, ದಯವಿಟ್ಟು ಬೇಡ ಎಂದಳು ಶಲ್ಮಲಿ. ಶಲ್ಮಲಿಯ ಉತ್ತರವನ್ನ ಕೇಳಿದ ಅಜ್ಜಿ ಮುಂದೇನು ಮಾತನಾಡದೆ ಸೀರೆ ಒಡವೆಯನ್ನ ಮತ್ತೆ ಬೀರುವಿನಲ್ಲಿ ತೆಗೆದಿಟ್ಟರು. ಶಾಲು, ನನಗೆ 60 ವರ್ಷಗಳ ಹಿಂದಿನ ಚಂದ್ರಭಾಗ ಬಂಗಲೆಯೇ ನೆನಪಾಗ್ತಾ ಇದೆ. ಮತ್ತೆ ಈ ಬಂಗಲೆ ಅದೇ ವೈಭೋಗದಲ್ಲಿ ಮರೆಯಲಿ. ಇಷ್ಟು ಸುಂದರವಾಗಿ ಕಾಣ್ತಾ ಇದೆ ನೋಡು ಎಂದ ತುಂಗಮ್ಮ ಹಾಗೂ ಶಲ್ಮಲಿ ಚಂದ್ರಭಾಗ ಬಂಗಲೆಯ ಗೇಟನ್ನ ತೆರೆದು ಒಳ ಪ್ರವೇಶಿಸಿದರು. ಬಹಳ ಹೊತ್ತಿನಿಂದ ಶಲ್ಮಲಿಯ ದಾರಿಯನ್ನ ಕಾಯುತ್ತಿದ್ದ ದಿಗಂತ್ ಗೆ ದೂರದಲ್ಲಿ ಗೇಟು ತೆರೆದು ಬರುತ್ತಿದ್ದ ಶಲ್ಮಲಿಯನ್ನ ನೋಡಿ ಸಂತಸವಾಯಿತು. ನಾವು ಚಂದನವನಕ್ಕೆ ಹೋಗಿ ಬಂದಿದ್ದು, ನೀವು ಸತ್ಯನಾಥರನ್ನ ಭೇಟಿಯಾಗಿದ್ದು ಎಲ್ಲವೂ ಎಷ್ಟು ಒಳ್ಳೇದಾಯ್ತು ನೋಡಿ. ಇಲ್ಲಿ ಯಾವ ಸಮಸ್ಯೆಯೂ ಆಗಲಿಲ್ಲ ಎಂದಳು ಶಲ್ಮಲಿ. ಬನ್ನಿ ಬನ್ನಿ, ನಿಮಗೆ ಸ್ವಾಗತ ಎಂದ ದಿಗಂತ್. ಮನೆ ಬಹಳ ಸುಂದರವಾಗಿ ಕಾಣಿಸುತ್ತಾ ಇದೆ. ನಾವು ಹೋಗಿ ಬರುವುದರೊಳಗೆ ಮನೆ ಅರಮನೆಯಾಗಿ ಬಿಟ್ಟಿದೆ ಎಂದರು ತುಂಗಮ್ಮ. ಅಷ್ಟರಲ್ಲೇ ಮನೆಯ ಹೊರಗೆ ಬಂದ ದಿಗಂತ್ ತಂದೆ ತಾಯಿ ಕೂಡ ಸ್ವಾಗತ ಕೋರಿದರು. ಮನೆಯಲ್ಲಿ ಒಳಗೆ ಪೂಜೆ ಹೋಮದ ತಯಾರಿ ನಡೆದಿತ್ತು. ಮನೆಯ ಅಂಗಳದಲ್ಲಿ ಸುತ್ತಾಡಿದ ತುಂಗಮ್ಮ ಹಾಗೂ ಮನೆಯಲ್ಲಿ ಮುಖ್ಯ ದ್ವಾರದ ಬಳಿ ಬಂದರು. ಇನ್ನೇನು ಮನೆ ಪ್ರವೇಶಿಸಬೇಕು. ಆಗ ಎದುರು ಕಂಡ ದೃಶ್ಯವನ್ನು ನೋಡಿದ ತುಂಗಮ್ಮ ದಿಗ್ಭ್ರಮೆಗೊಂಡರು. ಹೊಸ್ತಿಲ ಮೇಲೆ ಕಾಲು ಚಾಚಿಕೊಂಡು ಎಂದಿನಂತೆ ಮುಖ ಮುಚ್ಚಿಕೊಂಡು ತನ್ನ ಕಾಲ್ಗೆಜ್ಜೆಯನ್ನ ಕುಡಿಸುತ್ತಾ ಕೆಂಪು ಸೀರೆಯುಟ್ಟ ಅವಳು ಕುಳಿತಿದ್ದಳು.